ಹಾಯ್, ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ತೋರಿಸ್ತಿದ್ದೀನಿ ಹಸುವಿನ ಗೀಬಾಲಲ್ಲಿ ಯಾವ ತರ ಗಿಣ್ಣು ಮಾಡೋದು ಅಂತ. ಇಲ್ಲಿ ಕಾಣಿಸ್ತಿದೆ ನೋಡಿ, ಎಷ್ಟ್ ಚೆನ್ನಾಗಿ ಬಂದಿದೆ ಅಂತ. ಇದನ್ ಮಾಡೋಕೆ ಎರಡ್ ಲೀಟರ್ ನಂದಿನಿ ಹಾಲು ತಗೊಂಡಿದೀನಿ, ಮತ್ತೆ ಒಂದ್ ಲೀಟರ್ ಗೀಬಾಲ್ ತಗೊಂಡಿದೀವಿ, ಮತ್ತೆ ಇದ್ರ ಜೊತೆಗೆ ಒಂದ್ ಕೆಜಿ ಬೆಲ್ಲ ತಗೊಂಡಿದೀವಿ. ಬೆಲ್ಲ ಇಲ್ಲ ಅಂದ್ರೆ ನೀವು ಸಕ್ಕರೆ ತಗೊಳ್ಳಿ, ನಾನಿವತ್ತು ಸಕ್ಕರೆ ತಗೊಂಡಿದೀನಿ. ಇಲ್ಲಿ ಕಾಣಿಸ್ತಿದೆ ನೋಡಿ, ಒಂದ್ ಸ್ವಲ್ಪನೂ ನೀರ್ ಹಾಕ್ದಿರಾ ಎರಡ್ ಲೀಟರ್ ಹಾಲ್ನ ಯಾವ್ದಾದ್ರು ಒಂದ್ ಪಾತ್ರೆಯಲ್ಲಿ, ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರಾ ಆ ಪಾತ್ರೆಗೆ ಹಾಕೊಳ್ಳಿ. ನೀರ್ ಮಾತ್ರ ಯಾವ್ದೇ ಕಾರಣಕ್ಕೂ ಯೂಸ್ ಮಾಡ್ಬೇಡಿ. ನೀರ್ ಯೂಸ್ ಮಾಡಿದ್ರೆ ಗಿಣ್ಣು ಚೆನ್ನಾಗ್ ಬರಲ್ಲ, ಒಡೆದೋಗಿರುತ್ತೆ ಅಲ್ಲಿ ಅಲ್ಲಿ. ಅದ್ರಿಂದ ಇವಾಗ ನೋಡಿ, ಗಟ್ಟಿ ಹಾಲಿಗೆ ಒಂದ್ ಕೆಜಿ ಸಕ್ಕರೆ ತಗೊಂತಿದೀನಿ. ಯಾಕೆ ಅಂದ್ರೆ ಎರಡ್ ಎರಡು ಲೀಟರ್ ಹಾಲ್ಗೆ ಒಂದ್ ಲೀಟರ್ ಗೀಬಾಲು ಮತ್ತೆ ಒಂದ್ ಕೆಜಿ ಸಕ್ಕರೆ ಕರೆಕ್ಟ್ ಆಗಿರುತ್ತೆ. ನಾವು ಎಷ್ಟು ತಗೊಂಡಿರ್ತೀವಿ ಅದ್ರಲ್ಲಿ ಅರ್ಧದಷ್ಟು ನಾವು ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಹಾಕೋಬೇಕು, ಅದನ್ನ ನೆನ್ಪಿಟ್ಕೊಳ್ಳಿ. ಆವಾಗ ಗಿಣ್ಣಿನ ಟೇಸ್ಟ್ ಚೆನ್ನಾಗಿರುತ್ತೆ ಸ್ವೀಟ್ ಆಗಿ. ಇಲ್ಲಿ ನೋಡಿ, ಸಕ್ಕರೆನು ಸ್ವಲ್ಪನೂ ಇಲ್ದಿರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಕೆಳಗಡೆ ಏನಾದ್ರೂ ಸಕ್ಕರೆ ಆಗ್ಲಿ ಬೆಲ್ಲ ಆಗ್ಲಿ ಉಳಿದಿತ್ತು, ನಾವ್ ಹಂಗೆ ಬೇಯ್ಸಕ್ ಇಟ್ವು ಅಂತ ಅಂದ್ರೆ ಅದು ಬೇಯ್ತಾ ಬೇಯ್ತಾ ಚೆನ್ನಾಗಿ ಕೆಳಗಡೆ ಕಂಟಿಡ್ದೋಗುತ್ತೆ, ಮತ್ತೆ ಅದು ಹಂಗಂಗೆ ಇರುತ್ತೆ, ಕೆಳಗಡೆ ಅಂಟ್ಕೊಂಡಿರುತ್ತೆ. ಬೆಲ್ಲ ಕರ್ಗಿರಲ್ಲ, ಸಕ್ಕರೆನೂ ಕರ್ಗಿರಲ್ಲ. ಸೊ ಅದ್ರಿಂದ ಬೆಲ್ಲ ಮತ್ತೆ ಸಕ್ಕರೆ ಯಾವ್ದ ಯಾವ್ದಾದ್ರೂ ಆಗ್ಲಿ ನೀಟಾಗಿ ಮಿಕ್ಸ್ ಆಗಿರ್ಬೇಕು. ಇಲ್ಲಿ ಕಾಣಿಸ್ತಿದೆ ನೋಡಿ ನಾವ್ ಯಾವ ತರ ಮಾಡ್ತಿದೀವಿ ಅಂತ. ಇವಾಗ ಒಂದು ಸೋಸೋ ಜಾಲರಿನ ತಗೊಂಡು ಹಾಲನ್ನ ನೀಟಾಗಿ ಸೋಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಸೋಸ್ಕೊಂಡು ಕಲ್ಸ್ಕೊಂತ ಕಲ್ಸ್ಕೊಂತ ಅದನ್ನ ಮತ್ತೆ ಹಾಕಿ ಹಾಕಿ ಕಲ್ಸ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ಒಂದೇ ಸಲ ಹಾಕಿದ್ರೆ ಅದು ನೀಟಾಗಿ ಮಿಕ್ಸ್ ಆಗಲ್ಲ ಹಾಲಿಗೆ. ಅದರಿಂದ ಇವಾಗ ನೋಡಿ ನಾವು ಸ್ಟಾಪ್ ಮಾಡಿದೀವಿ ಹಾಲು ಹಾಕೋದನ್ನ. ನೀಟಾಗಿ ಮಿಕ್ಸ್ ಮಾಡ್ಕೊತಿದೀವಿ. ಇನ್ನು ಸ್ವಲ್ಪ ಇರುತ್ತಲ್ಲ ಹಾಲ್ನ, ಅದನ್ನ ಕೂಡ ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ತೋರಿಸ್ತಿದೀವಿ ನೋಡಿ ನಾವು. ಅವಾಗ ಹಾಲಿಗೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಗೀಬಾಲ್ ಕೂಡ. ಅದರಿಂದ ನೀಟಾಗಿ ಹಿಡ್ದಾದ್ಮೇಲೆ ಇದಕ್ಕೆ ನಾವು ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ಅದು ಕರ್ಗೋವರ್ಗ ನೀಟಾಗಿ ಎಲ್ಲ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ತೋರಿಸ್ತಿದೀನಿ ಯಾವ ತರ ಅಂತ. ಇಲ್ಲಿ ನೋಡಿ, ಸಕ್ಕರೆ ಆಲ್ರೆಡಿ ಕರ್ಗಕ್ ಬಂತು ನಮ್ದು. ಇಷ್ಟಿದ್ರೆ ಓಕೆ, ಯಾಕೆ ಅಂದ್ರೆ ನಾವ್ ಇಡೋ ಅಷ್ಟ್ರಲ್ಲಿ ಫುಲ್ ಕರ್ಗೋಗುತ್ತೆ. ಅದರಿಂದ ಎರಡ್ ಇಂಚು ಶುಂಠಿ ತಗೊಂಡು ಮತ್ತೆ ಒಂದ್ ನಾಲ್ಕೈದು ಏಲಕ್ಕಿ ತಗೊಂಡು ಚೆಚ್ಬಿಟ್ಟು ಹಾಕ್ತಿದೀವಿ ಅದಕ್ಕೆ. ಅದು ಏನಕ್ಕೆ ಅಂತ ಅಂದ್ರೆ ಅದು ಫ್ಲೇವರ್ ಚೆನ್ನಾಗ್ ಬರುತ್ತೆ ನಮ್ಗೆ. ಅದ್ರಿಂದ ಇವಾಗ ನೋಡಿ ಎಲ್ಲ ನೀಟಾಗಿ ಸಕ್ಕರೆ ಆಗ್ಲಿ ಎಲ್ಲ ಆಗ್ಲಿ ನೀಟಾಗಿ ಮಿಕ್ಸ್ ಆಗಿದೆ. ನಿಮ್ಗೇನು ಕಾಣಿಸ್ತಿಲ್ಲ, ತೋರಿಸ್ತಿದೀನಿ. ಇಲ್ಲಿ ನೋಡಿ ನಾನು ಯಾವ ತರ ತೋರಿಸ್ತಿದೀನಿ, ಈ ತರ ಹಾಲ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಾವು ಸ್ಟವ್ ಮೇಲೆ ಇಟ್ಟಾದ್ಮೇಲೆ ಅದನ್ನ ಮಿಕ್ಸ್ ಮಾಡಬಾರ್ದು. ಸೊ ಅದಕ್ಕೆ ಇವಾಗ್ಲೇ ಚೆನ್ನಾಗ್ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇಡ್ಲಿ ತಪ್ಲೆಲ್ ಮಾಡ್ತೀನಿ ಅಂತ ಅಂದ್ರೆ ಸೇಮ್ ಇಡ್ಲಿ ತಪ್ಲೆಲ್ ಯಾವ ತರ ಮಾಡ್ತೀವಿ, ಇಡ್ಲಿಗೆ ನೀರ್ ಹಾಕ್ಬಿಟ್ಟು ಆ ತರನೇ ಕುಕ್ಕರ್ ಅಲ್ಲಿ ಮಾಡ್ತೀನಿ ಅಂದ್ರು ಅದೇ ತರ. ಇವಾಗ ನೋಡಿ ಕುಕ್ಕರ್ಗೆ ನಾಲ್ಕ್ ಲೋಟ ನೀರ್ ಹಾಕ್ತಿದೀವಿ. ಇವಾಗ ನಾವು ಟಿಫನ್ ಗಿರಿಲ್ ಮಾಡ್ತಿರೋದ್ರಿಂದ ಟಿಫನ್ ಗಿರಿನ ತೆಗ್ದು ಅದ್ರೊಳಗಡೆ ಇಡ್ತಿದೀವಿ. ಅದು ಹಬೆ ಬಂದು ಚೆನ್ನಾಗಿ ಕಾಯ್ಬೇಕಲ್ಲ, ಅದ್ರಿಂದ ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ತೀವಿ. ಕ್ಲೋಸ್ ಮಾಡಾದ್ಮೇಲೆ ಅದಕ್ಕೆ ವಿಸಲ್ ಹಾಕಿರಲ್ಲ ನಾವು. ವಿಸಲ್ ಹಾಕಿ ಮಾಡ್ತೀನಿ ಅಂತ ಅಂದ್ರು ಅಷ್ಟೇ, ಒಂದ್ ಏಳ್ ಎಂಟು ವಿಸಲ್ ಹೊಡ್ಸಿ, ಅವಾಗ ಚೆನ್ನಾಗ್ ಆಗಿರುತ್ತೆ ಅದು. ಇಲ್ಲಿ ಕಾಣಿಸ್ತಿದೆ ನೋಡಿ, ನಾನು ಯಾವ ತರ ತೋರಿಸ್ತಿದೀನಿ ನೋಡಿ. ನಾನು ಬೇರೆದ್ ಇನ್ನೊಂದ್ರಲ್ಲೂ ಇಟ್ಟಿದ್ನಲ್ಲ, ಅದ್ರಲ್ಲಿ ಯಾವ ತರ ಬಂದಿದೆ ಅಂತ ಇಲ್ಲಿ ನೋಡಿ, ಎಷ್ಟ್ ನೀಟಾಗಿ ಕಾಣಿಸ್ತಿದೆ ಅಂತ ನಿಮ್ಗೆ. ಈ ತರ ಮಾಡ್ಬೇಕು ಅಂತ ಅಂದ್ರೆ ನೀವು ಕೂಡ ಕಟ್ ಮಾಡಿ ನೀಟಾಗಿ ನೀರ್ ಹಾಕ್ದಿರಾ ಚೆನ್ನಾಗ್ ಮಾಡಿ, ಅವಾಗ ಚೆನ್ನಾಗ್ ಬರುತ್ತೆ.